ಅವಳ ಮುಂಗುರುಳಲ್ಲಿ ಕೈಯಾಡಿಸ್ದ. ಶ್ರೇಯಾ ಮನಸ್ಸಲ್ಲಿ ತನ್ನ ಮದುವೆ ಆಗಬೇಕಿರೋ ಹುಡುಗ ಹೀಗಿರಬೇಕು ಹಾಗಿರಬೇಕು ಅಂತ ದೊಡ್ಡ ಕನಸೇ ಇತ್ತು. ಆದರೆ ಆ ಕನಸೆಲ್ಲ ಆದಿತ್ಯನಿಂದ ನೆಲಸಮ ಆಗಿತ್ತು. ಮನಸ್ಸಿಲ್ಲದೆ ಮದುವೆಯಾಗಿ ಒಬ್ಬ ಅಸಹಾಯಕಳ ಹಾಗೆ ಮೈ ಕೊಟ್ಟಿದ್ಲು ಹುಡುಗಿ. ಬಿಟ್ಟರೆ ಮನಸ್ಸಂತೂ ಎಂದಿಗೂ ಕೊಟ್ಟಿರಲಿಲ್ಲ. ಅವಳ ಮನಸ್ಸಿಗೆ ಹಿತವೆನಿಸುವ ಬಯಸುವ ಗಂಡಸನ್ನು ಆಕೆ ಮುಂದೊಮ್ಮೆ ಸನಿಹ ಸೇರುವಳು ಅನ್ನೋ ಊಹೆ ಕೂಡ ಅವಳಿಗಿರಲಿಲ್ಲ. ಆ ಅವಕಾಶ ನೀಡಿದ್ದಾನೆನ್ನುವಂತೆ ಅವಳ ಮನಸ್ಸು ಕೊಂಚ ಕೊಂಚವೇ ತ್ರಿಶೂಲ್ನ ಬಯಸಲು ಆರಂಭಿಸಿತ್ತು. ಅವಳ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಟಿ ಇಲ್ದಿದ್ರೂ ಅವಳ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಪ್ರೀತಿ ಹೊತ್ತು ಬಳಿ ಸೇರ್ತಿದ್ದ ತ್ರಿಶೂಲ್. ಅವಳ ಮನಸ್ಸಿಗೆ ಅವನ ಮನಸ್ಸಿನಲ್ಲಿ ಜಾಗ ಬೇಕೆಂದು ಅವಳ ಕಣ್ಗಳು ಅವನಿಗೆ ಸೂಚನೆ ನೀಡುವಾಗ ಅವನು ತಾನೇ ಹೇಗೆ ಸುಮ್ಮನಿರ್ತಾನೆ? ತ್ರಿಶೂಲ್, ನೀವು ತಯಾರಾಗಬೇಕು, ಸಂಸ್ಥೆ ಹೆಡ್ ನೀವು, ಪ್ಲೀಸ್ ಬಿಡಿ ಎಂದಳು. ಆದರೆ ಅವನೀಗ ಮೈ ಮರ್ತ್ಬಿಟ್ಟಿದ್ದ. ಅವಳ ಕೆನ್ನೆ ಸವರುತ್ತಾ ಮತ್ತಷ್ಟು ಮಿತಿ ಮೀರ್ತಿದ್ದ. ಹಿಂದೆಲ್ಲ ಅವನು ಈ ರೀತಿ ಹತ್ರ ಬಂದರೆ ಮೈ ಮೇಲೆ ಮುಳ್ಳು ಬಿದ್ದಂತೆ ಅರ್ಚಿ ಕಿರ್ಚಿ ಬಾಯ್ದಾಡಿ ಅಳ್ತಿದ್ಲು.